ನಾನು ನಿಮ್ಮ ಹಿರಿಯೂರಿನ ಜೂನಿಯರ್ ಶಂಕರ್ನಾಗ್, ದೇವ್ ಶಂಕರ್ನಾಗ್ ಹಿರಿಯೂರು. ನಾನು ನಿಮಗೆ ಏನು ಹೇಳೋದಕ್ಕೆ ಹೊರಟಿದ್ದೇನೆ ಅಂದರೆ, ಈಗ ಸಾಕಷ್ಟು ಸರಿಗಮಪ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರ ಅಲ್ವಾ? ಇವತ್ತು ತರಬೇತಿ ಇಲ್ಲದೆ ಯಾವುದನ್ನು ನಾವೇನೂ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಈಗ ಬೇಸಿಗೆ ಶಿಬಿರದಲ್ಲಿ ಶಾಲಾ ಮಕ್ಕಳು ಮನೆಯಲ್ಲಿ ಕೂತು ಸುಮ್ಮನೆ ಹರಟೆ ಹೊಡೆಯೋದಕ್ಕಿಂತ ಒಂದು ಒಳ್ಳೆ ಗಾಯನ ತರಬೇತಿಯನ್ನು ಪಡ್ಕೊಂಡ್ರೆ ಭಾಳ ಅನುಕೂಲ ಆಗುತ್ತೆ. ಆ ಮಕ್ಕಳಿಗೆ ಒಳ್ಳೆ ಒಂದು ಸಂಸ್ಕಾರ ಸಿಕ್ಕಂಗಾಗುತ್ತೆ. ಅದಕ್ಕೋಸ್ಕರ ನಾನು ನಿಮ್ಗೆ ಏನು ಹೇಳ್ತಿದ್ದೀನಪ್ಪ ಅಂದರೆ, ನಾವು ಶಾಲಾ ಮಕ್ಕಳಿಗೆ ಅಂದರೆ 8 ವರ್ಷದಿಂದ ಹಿಡಿದು 18 ವರ್ಷದ ಒಳಗಡೆ ಇರ್ತಕ್ಕಂಥ ಮಕ್ಕಳಿಗೆ ನಾವು ಕನ್ನಡ ಕರೋಕೆ ಗಾಯನದಲ್ಲಿ ತರಬೇತಿ ನೀಡ್ತೇವೆ. ಅದ್ರ ಜೊತೆಯಲ್ಲಿ ವಾದ್ಯ ತರಬೇತಿಗಳು ಸಹ ನೀಡ್ತೇವೆ. ಆಸಕ್ತಿ ಇರ್ತಕ್ಕಂಥ ನಮ್ಮ ಹಿರಿಯೂರು ತಾಲೂಕಿನಲ್ಲಿ ಅಥವಾ ನಮ್ಮ ಟೌನಲ್ಲಿ, ಅಂದರೆ ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಈ ಟೌನಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮೊದಲನೇ ಅವಕಾಶ ಇರುತ್ತೆ. ಬನ್ನಿ, ನಮಗೆ ಕನ್ನಡ ಕರೋಕೆಯಲ್ಲಿ ನಮಗೆ ಗಾಯನ ತರಬೇತಿ ನೀಡಲಾಗುತ್ತೆ. ಮನುಷ್ಯನಿಗೆ ಒಂದಲ್ಲ ಒಂದು ರೀತಿ ಯಾವುದಾದ್ರು ಒಂದು ಕಲೆ ಇರಲೇಬೇಕಾಗುತ್ತೆ. ಅದರಲ್ಲೂ ಗಾಯನದ ಕಲೆ ಇದ್ದರೆ ನಮಗೆ ತುಂಬ ಅನುಕೂಲ. ಈಗೆಲ್ಲ ನಮಗೆ ಗೊತ್ತೇ ಇದೆ, ಈಗ ಸಾಕಷ್ಟು ಜನ ಸರಿಗಮಪ ಕಾರ್ಯಕ್ರಮಗಳಿಗೆ ಹೋಗ್ತಲೇ ಇರ್ತಾರೆ. ಸೊ ಹಾಗಾಗಿ ಇವತ್ತು ಅಂಥ ಒಂದು ಸರಿಗಮಪಗೆ ನೀವು ಹೋಗ್ಬೇಕು ಅನ್ನೋದಾದರೆ ಒಳ್ಳೆ ತರಬೇತಿ ಬೇಕಾಗುತ್ತೆ. ಆ ತರಬೇತಿ ಬೇಕು ಅಂದರೆ ಏನು ಮಾಡಬೇಕು? ತರಬೇತಿ ಶಾಲೆಗಳಲ್ಲಿ ಹೋಗಿ ಅಲ್ಲಿ ತರಬೇತಿಯನ್ನು ಕಲಿಬೇಕಾಗುತ್ತೆ. ನೋಡಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹ ಕೊಡಿ. ನಿಮ್ಮ ಮನೆಯಲ್ಲಿ ಯಾವುದೇ ಮಕ್ಕಳು ಗಾಯನದಲ್ಲಿ ಆಸಕ್ತಿ ಇದ್ದರೆ ಅವ್ರನ್ನ ನಮ್ಮ ಶಾಲೆಗೆ ಕಳಿಸ್ಕೊಡಿ. ಇದು ಶಂಕರ್ನಾಗ್ ಅಭಿಮಾನಿಗಳ ಕಲಾವೇದಿಕೆ ಅರ್ಪಿಸುವ ಹಿರಿಯರ್ ಬ್ರದರ್ಸ್ ಕನ್ನಡ ಕರೋಕೆ ಆರ್ಕೆಸ್ಟ್ರಾ ಇವರಿಂದ ಈಗ ಬರ್ತಕ್ಕಂಥ ಏನು ಬೇಸಿಗೆ ಶಿಬಿರದಲ್ಲಿ ಶಾಲಾ ಮಕ್ಕಳಿಗೆ ತರಬೇತಿಯನ್ನು, ಅಂದರೆ ಗಾಯನ ತರಬೇತಿ ಮತ್ತು ವಾದ್ಯ ತರಬೇತಿಗಳನ್ನು ನೀಡಲಿಕ್ಕೆ ನಾವು ತಯಾರಿದ್ದೀವಿ. ನೀವು ಯಾರಾದರೂ ನಿಮ್ಮ ಮಕ್ಕಳನ್ನು ಅಥವಾ ನೀವು ಈ ಒಂದು ಗಾಯನ ತರಬೇತಿ ಪಡ್ಕೋಬೇಕು ಅನ್ನೋದಾದರೆ ಈ ನಂಬರಿಗೆ ಕರೆ ಮಾಡಿ. 9972373897 ಈ ನಂಬರ್ಗೆ ಕರೆ ಮಾಡಿ. ದಯಮಾಡಿ ನಿಮಗೋಸ್ಕರ ಕಾಯ್ತಾ ಇರ್ತಾನೆ. ಯಾಕಂದರೆ ಕಲೆ ಅನ್ನೋದು ಯಾರಪ್ಪನ ಆಸ್ತಿ ಅಲ್ಲ.
ಅವರವರಲ್ಲಿರ್ತಕ್ಕಂಥ ಕಲೆ ಅವರಲ್ಲೇ ಇರುತ್ತೆ. ಕೋಟಿ ಕೋಟಿ ಆಸ್ತಿ ಇದ್ದರೂ ಯಾರು ಬೇಕಾದ್ರೂ ಅದನ್ನು ಕಿತ್ಕೋಬೋದು. ಈ ವಿದ್ಯೆ ಮತ್ತು ಕಲೆ ಇದನ್ನು ಯಾರಿಂದಲೂ ಕಿತ್ಕೊಳ್ಳೋಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ನಿಮಗೆ ಹೇಳ್ತಾ ಇರೋದು ಒಂದೇ, ನಿಮ್ಮ ಮಕ್ಕಳನ್ನ ಸುಮ್ಮನೆ ಅನಾವಶ್ಯಕವಾಗಿ ಈ ಬೇಸಿಗೆ ರಜಾ ಬಿಟ್ಟ ತಕ್ಷಣ ಮನೆಯಲ್ಲಿ ಅಥವಾ ಆ ಊರಿಗೆ ಈ ಊರಿಗೆ ಕಳಿಸಿ ಏನೋ ಸುಮ್ಮನೆ ಸಮಸ್ಯೆಗಳು ಮಾಡ್ಕೊಂಡೆ ಈ ಒಂದು ಗಾಯನ ತರಬೇತಿ ಕಳಿಸ್ಕೊಟ್ರೆ ಭಾಳ ಅನುಕೂಲ ಆಗುತ್ತೆ. ಅಡ್ರೆಸ್ ಎಲ್ಲಿ ಅಂತ ನೀವು ಕೇಳ್ತಾ ಇದ್ದೀರಾ? ಓ ಸಾರಿ, ನಿಮ್ಮ ಹತ್ರ ಮಾತಾಡೋ ಒಂದು ಇದರಲ್ಲಿ ನಾನು ಅಡ್ರೆಸ್ ಹೇಳೋದನ್ನೇ ಮರ್ತೆ. ನೋಡಿ, ಚಿತ್ರದುರ್ಗ ಜಿಲ್ಲೆ, ಹಿರಿಯೂರು ತಾಲೂಕು, ಹಿರಿಯೂರು ಟೌನ್, ತಿರುವಳ್ಳುವರ್ ರಸ್ತೆ, BSNL office opposite, Shankarnag ಅಭಿಮಾನಿಗಳ ಕಲಾವೇದಿಕೆ ಅರ್ಪಿಸುವ ಹಿರಿಯೂರ್ ಬ್ರದರ್ಸ್ ಕನ್ನಡ ಕರೋಕೆ ಆರ್ಕೆಸ್ಟ್ರಾ. ಇದರ ಒಂದು ಪ್ರೊಪರೇಟರು ನಾವೇ. ನಮಗೆಲ್ಲ ಗೊತ್ತಾ ಇದೆ, ಕಳೆದ 37-38 ವರ್ಷಗಳಿಂದ ಈ ಕಾರ್ಯಕ್ರಮಗಳು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಬರೀ ಗಾಯನ ತರಬೇತಿ ಒಂದೇ ಅಲ್ಲ, ಮಿಮಿಕ್ರಿಗಳನ್ನು, ಹಾಸ್ಯಗಳನ್ನು ಮತ್ತು ಒಳ್ಳೊಳ್ಳೆ ಪಾತ್ರಗಳನ್ನು ಆ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ನೋಡಿ ಆ ಪ್ರತಿಭೆ ತಕ್ಕಂತೆ ನಾವು ಇಲ್ಲಿ ಅವಕಾಶಗಳನ್ನು ಮಾಡಿಕೊಡ್ತೇವೆ. ಬೆಂಗಳೂರಿನಿಂದಲೂ ಸಹ ಸಾಕಷ್ಟು ಜನ ನಮಗೆ ತಿಳಿದಿರತಕ್ಕಂಥ ಕೆಲವು ಕಲಾವಿದರನ್ನು ಕರೆಸಿ ಆ ಮಕ್ಕಳಿಗೆ ಆ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಅನಾವರಣಗೊಳಿಸೋದಕ್ಕೆ ಒಳ್ಳೆಯ ಅನುಕೂಲ ಆಗುತ್ತೆ. ಮರಿಬೇಡಿ, ಈ ಒಂದು ಬೇಸಿಗೆ ಶಿಬಿರದಲ್ಲಿ ಯಾರಾದರೂ ನೀವು ತರಬೇತಿ ಅಥವಾ ಕಲೆಯನ್ನು ಕಲಿಬೇಕು ಅನ್ನೋದಾದರೆ ಈ ನಮ್ಮ ನಂಬರ್ಗೆ ಕರೆ ಮಾಡಿ. ಇದು SHANKARNAG ಅಭಿಮಾನಿಗಳ ಕಲಾವೇದಿಕೆ ಅರ್ಪಿಸುವ HIRIYUR brothers Kannada karaoke orchestra. ಬರ್ತೀನಿ. ಜೈ ಹಿಂದ್, ಜೈ ಕನ್ನಡ.